ಎಲ್ಲರಿಗೂ ನಮಸ್ಕಾರ. ನಾನೀಗ ನಿಮ್ಗೆ ತಿಳಿಸ್ತಾ ಇರೋದು ಒಂದು ಹೊಸ ಅಗ್ರಿ ಬಿಸ್ನೆಸ್ ಬಗ್ಗೆ. ಒಂದು ವರ್ಷಕ್ಕೆ ನಿಮಗೆ ಒಂದು ಎಕರೆಯಲ್ಲಿ ಒಂದು 15 ಲಕ್ಷ ವರುಮಾನ ಸಿಕ್ಕೋ ತರ ಒಂದು ಇದು ಬಿಸ್ನೆಸ್ ಬಗ್ಗೆ ನಿಮ್ಗೆ ತಿಳಿಸ್ತಾ ಇರೋದು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ನೂತನ ರೀತಿಯ ವಿಯೆಟ್ನಾಂ ಮಾಡೆಲ್ ಪೆಪ್ಪರ್ ಕಲ್ಟಿವೇಶನ್ ಬಗ್ಗೆ ನಿಮಗೆ ನಾನೀಗ ತಿಳಿಸ್ತಾ ಇರೋದು. ಇದು ಯಾವ ತರ ನಿಮ್ ಜಾಗದಲ್ಲಿ ಮಾಡಬಹುದು ಅಂತ ನಿಮ್ಗೆ ಕೊಡ್ತಾ ಇರೋದು ನಾನು. ಒಂದು ಎಕರೆಯಲ್ಲಿ ಒಂದು 15 ಲಕ್ಷ ವರುಮಾನ ನಿಮಗೆ ಸಿಕ್ಕುವ ತರ ನಿಮ್ಗೆ ನಾವು Royal Pepper Farm ನಿಮ್ಗೆ ನಿಮ್ ಜಾಗದಲ್ಲಿ ಬಂದು ನಿಮ್ಗೆ ಮಾಡ್ಕೊಡ್ತೀವಿ. ಕಾಂಕ್ರೀಟ್ ಪೋಲಲ್ಲಿ ನಿಮ್ಗೆ ಕರಿಮೆಣಸು ಹಬ್ಬಿಸೋದು ಯಾವ ತರ ಅಂದು ನಿಮ್ಗೆ ಹೇಳ್ಕೊಡ್ತಾ ಇರೋದು ನಾನು. ಇದು 16 ಅಡಿಯ ಕಾಂಕ್ರೀಟ್ ಪೋಲು. ಇದರಲ್ಲಿ 4 ಇಂಚು ನಿಮ್ಗೆ ಇದು ಗಟ್ಟಿ ಬರ್ತದೆ. ಇದಕ್ಕೆ 6 mm ಇದು ನಾವು ಕಬ್ಬಣದು ರಾಡ್ ಹಾಕಿರೋದು. ಒಂದೊಂದು ಅಡಿಗೆ ರಿಂಗ್ ಹಾಕೊಂಡು ನಾವು ಯಾವ ತರ ಮನೆ ಇದು ಯಾವುದು ಬೀಮ್ ಯಾವ ತರ ಮಾಡ್ತೀವಿ ಅದೇ ಗಟ್ಟಿಯಲ್ಲಿ ನಾವು ಮಿಕ್ಸರ್ ಅಲ್ಲಿ ಮಿಕ್ಸ್ ಮಾಡಿ ಅಷ್ಟು ಗಟ್ಟಿಯಲ್ಲಿ ಮಾಡ್ಕೊಟ್ಟಿರೋದು ಇದು ಕಾಂಕ್ರೀಟ್ ಪಾಳು. ಅದಕ್ಕೆ ನಾವು ಕರಿಮೆಣಸು ಹಬ್ಬಿಸ್ತಾ ಇರೋದು. ಈಗ ನಾನು ನಿಮ್ಗೆ ಯಾವ ತರ ಗಿಡ ನೆಟ್ಕೊಡ್ತಾ ಕಾಂಕ್ರೀಟ್ ಪಾಲಲ್ಲಿ ಗಿಡ ನೆಟ್ಕೊಡ್ತಾ ರೀತಿ ನಿಮ್ಗೆ ಹೇಳ್ಕೊಡ್ತಾ ಇರೋದು. ಇದು ಗ್ರಾಫ್ಟ್ ಮಾಡಿರೋದು ಪೆಪ್ಪರ್ ಗಿಡ. ಇದಕ್ಕೆ ಅಡಿ ಗೊಬ್ಬರ ನಾವು 5 ವರ್ಷಕ್ಕೆ ಬೇಕಾಗಿರೋದು ಗೊಬ್ಬರ ಹಾಕ್ಬಿಟ್ಟು ಕೊಡ್ತಾ ಇರೋದು. ಅಂದ್ರೆ ಮನೆ ಗೊಬ್ಬರ ಮತ್ತೆ ಬೋನ್ ಮೀಲು, ಆಮೇಲೆ ಇದು ಬೇವಿನ ಹಿಂಡಿ, ಕಡಲೆ ಹಿಂಡಿ ಇಷ್ಟು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಅದ್ರ ಮೇಲೆ ಇದು ಗ್ರಾಫ್ಟ್ ಮಾಡಿರೋದು ಗಿಡ ನಾವು ನೆಟ್ಕೊಡ್ತಾ ಇರೋದು. ಇದು ನಿಮಗೆ ನೆಟ್ಕೊಡ್ತಾ ಇರೋದು ಗಿಡ. ಇದು ಗ್ರಾಫ್ಟ್ ಮಾಡಿರೋದು ಪೆಪ್ಪರ್ ಗಿಡ. ಇದು ಇಪ್ಪಲಿಯಲ್ಲಿ ಗ್ರಾಫ್ಟ್ ಮಾಡಿ ಕೊಡ್ತಾ ಇರೋದು. ಅಂದ್ರೆ ನಮ್ಮ ಮಾಮೂಲಿ ಪೆಪ್ಪರ್ಗಿಂತ ಇದು ಬೆಳವಣಿಗೆನೇ ಜಾಸ್ತಿ, ಆಮೇಲೆ ರೋಗ ಬರಲ್ಲ. ಅಂದ್ರೆ ಪೆಪ್ಪರ್ಗೆ ಬರ್ತಾ ಇರೋ ರೋಗ 90% ಮಣ್ಣಿಂದ ಬರ್ತಾ ಇರೋದು. ಇದು ಇಪ್ಪಲಿ ರೂಟ್ ಸ್ಟಾಕ್ ಆದ್ರಿಂದ ಇದಕ್ಕೆ ರೋಗ ಬರಲ್ಲ, ಬೆಳವಣಿಗೆ ಜಾಸ್ತಿ. ಈಗ ನಾವು ಮಾಡ್ತಾ ಇರೋದು ತೋಟದಲ್ಲಿ ಮಾಡ್ತಾ ಇರೋದು. ಈಗ ಇದು ತೆಂಗಿನ ತೋಟದಲ್ಲಿ ಇದು ಇರೋದು. ನಿಮ್ಗೆ ಯಾವ ತೋಟದಲ್ಲಿ ಬೇಕಾ ನೆರಳು ಜಾಸ್ತಿ ಇಲ್ಲ ಅಂದ್ರೆ ನಿಮ್ಗೆ ಯಾವ ತೋಟದಲ್ಲಿ ಬೇಕಾದ್ರೂ ಇದು ಮಾಡ್ಬೋದು. ಇದು ಕಾಂಕ್ರೀಟ್ ಪೋಲಲ್ಲಿ ಬಂದ್ರಿಂದ ನಿಮ್ಗೆ ಇದಕ್ಕೆ ನೆರಳು ಬರಲ್ಲ, ಆಮೇಲೆ ಬೆಳವಣಿಗೆ ಜಾಸ್ತಿ ಬರ್ತದೆ. ಇದು ಮರ ಅಂದ್ರೆ ಇದಕ್ಕೆ ಇದು ಸತ್ತಿರೋದು, ಇದಕ್ಕೆ ಇದು ಗೊಬ್ಬರ ಎಳೆಯಲ್ಲ. ಇದು ಎಷ್ಟು ವರ್ಷ ಬೇಕಾದ್ರೂ ಬಾಳಿಗೆನು ಬರ್ತದೆ. ಈಗ ಮರ ಆದ್ರೆ ಮರ ಬಿದ್ದು ಜಾಸ್ತಿ ನಮ್ಗೆ ಗಿಡ ಹೋಯ್ತಾ ಇರೋದು. ಈಗ ಮರ ಸಾಯಲ್ಲ. ಇದು ಕಾಂಕ್ರೀಟ್ ಪಾಳಾಗಿಂದ ಇದು ಜಾಸ್ತಿ ಒಂದು 30-35 ವರ್ಷ ನಿಮ್ಗೆ ಆರಾಮಾಗಿ ಬಳಸ್ಕೊಂಡು ಹೋಗ್ಬೋದು.
ಈಗ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ಹೊಸ ವಿಯೆಟ್ನಾಂ ಮಾಡೆಲ್ ಇದು ಕೃಷಿ ರೀತಿಯ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು. ಅಂದ್ರೆ ಇದಕ್ಕೆ ಗೊಬ್ಬರನು ನೀರನ್ನು ಒಂದೇ ಮಾದರಿ ನಿಮ್ಗೆ ಕೊಡ್ಬೋದು. ಅದಕ್ಕೆ ಮತ್ತೆ ಬೆಳವಣಿಗೆನೂ ಒಂದೇ ತರ ಇರ್ತದೆ. ಒಂದ್ ಗಿಡದಲ್ಲಿ ಈಗ 5 ಕೆಜಿ ಅಂದ್ರೆ 5 ಕೆಜಿನೇ ಸಿಕ್ಕುತ್ತದೆ. ಆ ತರ ನಾವು ಬೆಳೆಸ್ಕೊಂಡು ಹೋಗ್ಬೋದು. ಈಗ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ಹೊಸ ವಿಯೆಟ್ನಾಂ ಮಾಡೆಲ್ ಕೃಷಿ ರೀತಿಯ ಬಗ್ಗೆ. ಅಂದ್ರೆ ಪೆಪ್ಪರು ಕಾಂಕ್ರೀಟ್ ಪೋಲಲ್ಲಿ ಹಬ್ಬಿಸ್ತಾ ಇರೋದು ಈ ರೀತಿ ನಿಮ್ಗೆ ಹೇಳ್ಕೊಡ್ತಾ ಇರೋದು. ಇದಕ್ಕೆ ಇದರ ಸ್ಪೆಷಾಲಿಟಿ ಅಂದ್ರೆ ಇದು ಒಂದೇ ತರ ನಿಮ್ಗೆ ಗಿಡ ಬೆಳೆಸ್ಬೋದು. ಅಂದ್ರೆ 16 ಅಡಿ ಎತ್ತರ ಇರ್ತದೆ ಒಂದು ಪೋಸ್ಟ್ಗೆ, ಅಷ್ಟೇ ಗಿಡ ಬೆಳೀತದೆ. ಒಂದಕ್ಕೊಂದು ಕಾಂಬಿನೇಷನ್ ಬರಲ್ಲ, ನೆರಳು ಇರಲ್ಲ, ಆಮೇಲೆ ಬೆಳಕು ಒಂದೇ ರೀತಿ ಸಿಕ್ಕುತ್ತೆ, ನೀರು ನಮ್ಗೆ ಗೊಬ್ಬರನ ಎಲ್ಲಾನು ಕಂಟ್ರೋಲ್ ಮಾಡ್ಕೊಳ್ಬಹುದು. ಒಂದ್ ಗಿಡದಲ್ಲಿ ಈಗ 5 ಕೆಜಿ ಅಂತ ಉದಾಹರಣೆಗೆ ಒಂದು 5 ಕೆಜಿ ಬೆಳವಣಿಗೆ ಅಂದ್ರೆ ಅದು ಇನ್ನೊಂದು ಗಿಡಕ್ಕೆ 5 ಕೆಜಿನೇ ಬರ್ತದೆ. ಅಂದ್ರೆ ಟೋಟಲ್ ಈಗ 500 ಗಿಡ ಅಂದ್ರೆ 500, ಅದರಲ್ಲಿ ನಿಮ್ಗೆ 2,500 ಕೆಜಿ ಬದ್ದೇ ಬರ್ತದೆ. ಒಂದು ಅದಕ್ಕೇನು ಕಾಂಬಿನೇಷನ್ ಬರಲ್ಲ. ಅಂದ್ರೆ ಇದು ಮೊನೋಕ್ರಾಪ್ ತರ ನಾವು ಬೆಳೆಸ್ತಾ ಇರೋದು. ಈಗ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು ಕಾಂಕ್ರೀಟ್ ಪೋಲಲ್ಲಿ ನಾವು Royal Pepper Farm ಯಾವ ತರ ನಿಮ್ಗೆ ಇದು ಪೆಪ್ಪರ್ ನಟ್ಟು ಯಾವ ತರ ಮಾಡ್ಕೊಡ್ತಾ ಇರೋದು ಹೇಳ್ಕೊಡ್ತಾ ಇರೋದು. ನಾವು ಒಂದು ಗ್ರಾಫ್ಟ್ ಮಾಡಿದ 2 ಗಿಡ ನೆಟ್ಬಿಟ್ಟು ಅದಕ್ಕೆ ಅಡಿ ಗೊಬ್ಬರ, ಬೇವಿನ ಹಿಂಡಿ, ಕಡಲೆ ಹಿಂಡಿ, ಆಮೇಲೆ ಬೋನ್ ಮೀಲು, ಮನೆ ಗೊಬ್ಬರ ಇದು ಸೇರಿಸ್ಬಿಟ್ಟು 5 ವರ್ಷ ಬೇಕಾಗಿರೋ ಗೊಬ್ಬರನು ಈ ಗುಂಡಿಯಲ್ಲಿ ಗುಂಡಿ ತೊಗೊಂಡ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ನಿಮ್ಗೆ ಗಿಡ ಪೋಲ್ ಹಾಕಿ ನಟ್ಕೊಡ್ತಾ ಇರೋದು. ಅದಕ್ಕೆ ನಾವು ಚಾರ್ಜ್ ಮಾಡ್ತಾ ಇರೋದು 3,500. ಈಗ ನಿಮಗೆ 5 ವರ್ಷಕ್ಕೆ ನೀವು ಹಾಕಿರೋ ಬಂಡವಾಳ ನಿಮಗೆ ವಾಪಸ್ ಬಂದ್ಬಿಡ್ತದೆ. ಅಂದ್ರೆ 3,500 ನೀವು ಹಾಕಿರೋದಲ್ಲ, ಅದು 5ನೇ ವರ್ಷಕ್ಕೆ, ಅಂದ್ರೆ 3ನೇ ವರ್ಷಕ್ಕೆ ನಿಮ್ಗೆ ಮೆಣಸು ಸಿಕ್ಕುತ್ತೆ. 2ನೇ ವರ್ಷಕ್ಕೆ ಹುಟ್ಟುತ್ತದೆ. ಅದಾದ್ರು ನಾವು ತೆಗಿಬೇಕು ಅಂದ್ರೆ ಗಿಡ ಬೆಳವಣಿಗೆ ಅದು ಇದಾಗ್ತದೆ. ಅದಕ್ಕೆ ನೀವು 3ನೇ ವರ್ಷಕ್ಕೆ ಗಿಡ ಬೆಳೆಯಕ್ಕೆ ಬಿಟ್ಬಿಡಿ. ಆಮೇಲೆ 3ನೇ ವರ್ಷ, 4ನೇ ವರ್ಷ, 5ನೇ ವರ್ಷಕ್ಕೆ ನೀವು ಹಾಕಿರೋ ಬಂಡವಾಳ ಫುಲ್ ಬಂದ್ಬಿಡುತ್ತೆ. ಆಮೇಲೆ ನಿಮ್ಗೆ ಬರ್ತಾ ಇರೋದೆಲ್ಲ ಇದು ಅಂದ್ರೆ ನಿಮ್ಗೆ ಖರ್ಚಿಲ್ಲ. ಇದು ಬರೀ ಮೆಣಸು ಕೀಳೋ ಕೆಲಸ ಒಂದೇ ಇರೋದು. ಮತ್ತೆ ಗೊಬ್ಬರ ಹಾಕೋ ಗೊಬ್ಬರ 5ನೇ ವರ್ಷ ಆದ್ಮೇಲೆ ನೀವು ಗೊಬ್ಬರ ಹಾಕೋ ಕೆಲಸ, ಮತ್ತೆ ಬೆಳೆ ಇದು ಮೆಣಸು ಕೀಳೋ ಕೆಲಸ ಅಷ್ಟೇ, ಬೇರೆ ಏನು ನಿಮ್ ಕೆಲಸ ಏನಿಲ್ಲ. ಈಗ ನೀವು ಹಾಕಿರೋ ಬಂಡವಾಳ ನಿಮ್ಗೆ 5 ವರ್ಷಕ್ಕೆ ವಾಪಸ್ ಬಂದ್ಬಿಡ್ತದೆ. ಅಂದ್ರೆ ನಿಮ್ಗೆ 2ನೇ ವರ್ಷಕ್ಕೆ ಫಸಲು ಕೊಡ್ತದೆ. ಅದಕ್ಕೆ ನೀವು ಅದು ಕಿತ್ಬಿಡ್ಬೇಕಂದ್ರೆ ಅದು ಕೀಳಿಲ್ಲ ಅಂದ್ರೆ ಗಿಡ ಬೆಳವಣಿಗೆನೆ ಅದು ಇದಾಗ್ತದೆ, ಎಫೆಕ್ಟ್ ಆಗ್ತದೆ. 3ನೇ ವರ್ಷಕ್ಕೆ ನೀವು ಗಿಡ ಇದು ಮೆಣಸು ನಿಮ್ಗೆ ತೆಗೆಯೋದು. 3, 4, 5ನೇ ವರ್ಷ, 5ನೇ ವರ್ಷ ನೀವು ಹಾಕಿರೋ ಬಂಡವಾಳ ನಿಮ್ಗೆ ಬಂದ್ಬಿಡ್ತದೆ. ಆಮೇಲೆ ಅಂದ್ರೆ ಒಂದು ಮಿನಿಮಮ್ ಅಂದ್ರೆ ಒಂದು 18 ಕ್ವಿಂಟಲ್ ಇಂದ 20 ಕ್ವಿಂಟಲ್ ಒಂದು ಎಕರೆಯಲ್ಲಿ ನಿಮ್ಗೆ ಬೆಳವಣಿಗೆ ಸಿಕ್ಕುತ್ತದೆ.
ನಾನಿರುವುದು ಅಣಿಯೂರು ಪರಪ್ಪು ಎಂಬ ಜಾಗದಲ್ಲಿ. ನಮ್ಮ Royal Pepper Farm ಎಂಬ ಕಂಪನಿಯವರು ನನಗೆ ಒಂದು ಐಡಿಯಾ ಕೊಟ್ಟಿದ್ರು ಹೀಗೆ ಪೆಪ್ಪರ್ ಫಾರ್ಮಿಂಗ್ ಇಂದು. ಅವರಿಂದ ಮಾತಾಡಿ ಅವರು ಎಂತ ನಮ್ಮ ಪೋಸ್ಟ್, ಕಾಂಕ್ರೀಟ್ ಪೋಸ್ಟ್ ಮಾಡಿ, 16 ಫೀಟ್ ಕಾಂಕ್ರೀಟ್ ಪೋಸ್ಟ್, ಅದರಲ್ಲಿ 3 ಫೀಟ್ ಕಾಂಕ್ರೀಟ್ ಕೆಳಗೆ ಹಾಕಿ, ಅದಕ್ಕೆ ಕಾಂಕ್ರೀಟ್ ಹಾಕಿ, ಸ್ಟ್ರೈಟ್ ಹಾಕಿ ನಿಲ್ಲಿಸಿಕೊಟ್ಟು, ಲೈನ್ ಎಲ್ಲ ಕರೆಕ್ಟ್ ಲೈನ್ ಆಗಿರ್ತದೆ. ಅದರಲ್ಲಿ 2 ಗಿಡ ಪನ್ನೀರ್ 1 ಎಂಬುದು ನಟ್ಟು ಕೊಡ್ತಾರೆ. ಅದಕ್ಕೆ ಬೇಕಾದ ರಾಸಾಯನಿಕ ಗೊಬ್ಬರ ಸಹ ಹಾಕಿ ಕೊಡ್ತಾರೆ. ಇದಕ್ಕೆ ಟೋಟಲ್ ಒಂದು ಕಂಬಕ್ಕೆ 3,500 ರೂಪಾಯಿ ಅಷ್ಟು ಹಾಕಿ ಬಾಕಿದ ಕೆಲಸ ನಾವು ನೋಡಬೇಕು. ಅದು ನಿಮಗೆ 2 ವರ್ಷದಲ್ಲಿ ಈಲ್ಡ್ ಸಿಗಲಿಕ್ಕೆ ಶುರು ಆಗ್ತದೆ ಅಂತ ಅವ್ರು ಹೇಳಿದ್ದಾರೆ. ನಾವು ನೋಡ್ಬೇಕು. ಇನ್ನು ಹಾಳಾಗಿದ್ರೆ ಅದಕ್ಕೆ ಅವರು ಚೇಂಜ್ ಮಾಡಿ ಕೊಡ್ತಾರೆ ಗಿಡವನ್ನ. ಒಂದು ಮರಕ್ಕೆ 2 ಗಿಡದಾಗೆ ನಡ್ತೇವೆ. ಸೊ ಮತ್ತೆ ನಾನೊಂದು 300 ಗಿಡ ನಟ್ಟಿದ್ದೇನೆ. ಒಂದು ಪೋಸ್ಟ್ ಅಲ್ಲಿ 2 ಗಿಡ ತರ 300 ಗಿಡ, 300 ಪೋಸ್ಟ್ ಹಾಕಿದ್ದೇನೆ. ಮತ್ತೆ ಅವರು ಬಂದಿದ್ದಾರೆ. ನಮ್ಮ ಒಂದು ಪೋಸ್ಟ್ ಅಲ್ಲಿ 2 ಗಿಡ ನಡುವುದು ಅಂತ ನಾನು ಹೇಳಿದ್ದೇನೆ ಆಲ್ರೆಡಿ. ಸೊ ಗಿಡ ಸಹ ಬರ್ತಾ ಇದೆ. ಅದು ಸ್ವಲ್ಪ ಮೇಲೆ ಬಂದ ಮೇಲೆ ಅದನ್ನು ಮೆಲ್ಲ ಕಟ್ಟಿ ಕೊಟ್ಟು ಅದನ್ನು ಗೈಡ್ ಮಾಡಿ ಕೊಡ್ಬೇಕು. ಒಂದೆರಡು ಮೂರು ಸರಿ ಗೈಡ್ ಮಾಡಿ ಕೊಟ್ರೆ ಮತ್ತೆ ಅದರ ಅದಕ್ಕೆ ಹೋಗ್ತದೆ, ಫುಲ್ ಆಗ್ತದೆ. ಇದರ ರೌಂಡಿಗೆ ಬರ್ತದೆ ಗಿಡ ಅಂತ ಹೇಳ್ತಾರೆ ಅವರು. ನಮಗೆ ನೋಡಬಹುದು, ಒಂದೆರಡು ವರ್ಷದಲ್ಲಿ ಬೆಳೆಯಾಗಿ ನಿಮಗೆ 2 ವರ್ಷ 3 ವರ್ಷದೊಳಗೆ ಈಲ್ಡ್ ಸಿಗಲಿಕ್ಕೆ ಶುರು ಆಗ್ತದೆ. ಮತ್ತೆ ಏನಾದ್ರೂ ಕ್ವಶನ್ ಇದ್ರೆ ನಿಮಗೆ ಕೇಳ್ಬೋದು. ನೀವೇನಾದ್ರೂ ಕ್ವಶನ್ ಕೇಳಿದರೆ ನಾವು ಅದಕ್ಕೆ ಆನ್ಸರ್ ಕೊಡ್ತೇವೆ. ಕನ್ನಡದಲ್ಲಿ ಏನಾದ್ರೂ ಕೇಳಿ ನೀವು.
ಸರ್, ನೀವೇನು ಗೊಬ್ಬರ ಹಾಕ್ತೀರಾ ಇನ್ನು ತಿರ್ಗಾ?
ಇನ್ನು ತಿರ್ಗಾ ಅದಕ್ಕೆ ಸೆಗಣಿ ನೀರಲ್ಲಿ ಇದು ಮಾಡಿ ಅದಕ್ಕೆ ಹೊಯ್ಬೇಕು.
ಬೇರೆ ಏನಿಲ್ಲ. ಆಮೇಲೆ ಕಟ್ಕೊಡ್ಬೇಕಾಗಿಲ್ಲ ಸರ್ ಇದು ಗಿಡ?
ಗಿಡ ಗಿಡ ಕಟ್ಟಿ ಕೊಡ್ಬೇಕು. ಒಂದೊಂದು ಫೀಟಲ್ಲಿ ಕಟ್ಟಿ ಕಟ್ಟಿ ಕೊಡ್ಬೇಕು.
ಸರಿ.
ಎಲ್ಲಿ ಎಲ್ಲಿ ತನಕ ಆಗ್ತದೆ ಅಲ್ಲಿ ತನಕ.
ನಿಮ್ ಲೆಕ್ಕದಲ್ಲಿ ಇದು ಒಂದು ವರ್ಷಕ್ಕೆ ಎಷ್ಟು ಬೆಳವಣಿಗೆ ಬರ್ಬೋದು?
ಆಮೇಲೆ ಅದು ತನ್ನಷ್ಟಿಗೆ ಹೋಗ್ತದೆ.
ಗಿಡ ಎಷ್ಟು ಬೆಳೀತದೆ?
ಒಂದು ವರ್ಷಕ್ಕೆ ಅವರು ಹೇಳಿದಾಗೆ ಆಲ್ಮೋಸ್ಟ್ ಒಂದು 5-6 ಫೀಟ್ ಬರುತ್ತೆ ಅಂತ ಹೇಳ್ತಾರೆ.
ಈಗ ಯಾವ ತಳಿ ಹಾಕಿರೋದು ಸರ್ ಇದು?
ಇದು ಪನ್ನಿಯೂರ್ 1 ಅಂತ.
ಹೌದಾ? ಅದೇನೋ ಬೆಸ್ಟ್ ಸರ್.
ಪನ್ನಿಯೂರ್ 1.
ಈಗ ನೀವು ನಮ್ಮ ವಾತಾವರಣಕ್ಕೆ ಬೆಳೆಯಕ್ಕೆ ಅದೇ ಬೆಸ್ಟ್ ಇಲ್ಲ ಬೇರೆ ಹಾಕ್ಬೋದು ಸರ್?
ಇದು ಮಣ್ಣು ಟೆಸ್ಟ್ ಮಾಡಿ ಆಮೇಲೆ ಅವರು ಡಿಸೈಡ್ ಮಾಡಿ ತಂದು ಹಾಕುದು, ಸುಮ್ಮಗೆ ತಂದು ಹಾಕುದಲ್ಲ.
ಸರಿ.
ಟೆಸ್ಟ್ ಮಾಡಿಕೊಂಡು ಹಾಕ್ತಾರೆ.
ಒಂದು ಗಿಡದಲ್ಲಿ ಎಷ್ಟು ಬೆಳವಣಿಗೆ ಸಿಗ್ಬೋದು ಒಂದು?
ಒಂದು ಪೋಸ್ಟ್ ಅಲ್ಲಿ ಅವರ ಪ್ರಕಾರ ಹೇಳ್ತಾರೆ ಮಿನಿಮಮ್ ನಿಮಗೆ ಒಂದು 5 kg dry pepper ಸಿಗ್ತದೆ ಅಂತ ಹೇಳ್ತಾರೆ ಒಂದು ಗಿಡದಲ್ಲಿ.
ಹೌದು. ಸರಿ ಸರ್. ಓಕೆ.
ಹಾಗೆ 100 ಗಿಡ ಇದ್ರೆ ನಿಮಗೆ ಒಂದು ಎಕರೆಯಲ್ಲಿ ನಿಮಗೆ 100 ಗಿಡ ಜಾಸ್ತಿ ಹಾಕ್ಬೋದು, 500 ಗಿಡ ತನಕ ಹಾಕ್ಬೋದು. 1 ಎಕರೆ ಜಾಗ ಇದ್ರೆ ನಿಮ್ಮ ಒಂದು ಫ್ಯಾಮಿಲಿಗೆ ಜೀವನ ತಕೊಂಡು ಹೋಗ್ಬೋದು, ಆರಾಮಾಗಿ ಬದುಕ್ಬೋದು ಅಂತ ಹೇಳ್ತಾರೆ.
ಆರಾಮಾಗಿ ಬರ್ತದೆ.
ನಾವು ನೋಡುವ ಹೇಗೆ ಇದೆ ಅಂತ.
ಸರಿ.
ಈಗ ನೀವು ಈಗ ತೆಂಗಿನ ತೋಟದಲ್ಲಿ ಹಾಕಿದ್ರೆ, ಈಗ ಬೇರೆ ತೋಟದಲ್ಲಿ, ಈಗ ಅಡಿಕೆ ತೋಟದಲ್ಲಿ ಅದರಲ್ಲಿ ಹಾಕ್ಬೋದಾ?
ಅಡಿಕೆ ತೋಟದಲ್ಲಿ ಹಾಕೋಕೆ ಆಗುದಿಲ್ಲ, ಇದಕ್ಕೆ ಸ್ವಲ್ಪ ಬಿಸಿಲೆಲ್ಲ ಬೇಕು ಅಂತ ಹೇಳ್ತಾರೆ.
ನೆರಳು ಬರಬಾರ್ದು.
ನೆರಳು ಬರಬಾರ್ದು, ಬಿಸಿಲು ಬೇಕು.
ಸರಿ.
ಮತ್ತೆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಬೇಸಿಗೆ ಕಾಲದಲ್ಲಿ ಹಾಕುದಾದ್ರೆ ನೀರು ಕೊಡ್ಬೇಕು.
ಹಾ ಹಾ
ಅದು ಡ್ರಿಪ್ಪರ್ ತರ ಕೊಟ್ರೆ ಒಳ್ಳೇದು, ಇಲ್ಲಾಂದ್ರೆ ವ್ರಾಂಗ್ಲರ್ ಇದೆ ಹಾಗೆ ಕೊಡ್ಬೇಕು. ಸ್ಪ್ರಿಂಕ್ಲರ್ ಅಲ್ಲಿ ಕೊಟ್ಟು ಡೈರೆಕ್ಟ್ ನೀರು ಅದಕ್ಕೆ ಹೊಡಿಬಾರ್ದು, ಅದು ಮಳೆ ಬೀಳುವಾಗೆ ಬೀಳ್ಬೇಕು.
ಸರಿ ಸರಿ. ಆಮೇಲೆ ನಾವು ಈಗ ಬರೀ ಪೆಪ್ಪರ್ ಹಾಕ್ಬಿಟ್ಟು ಅದಕ್ಕೆ ಬಾಳೆ ಗಿಡ, ಆಮೇಲೆ ಈ ಸಣ್ಣ ಇದು ಏನು ಹಾಕ್ಬೇಕು?
ಅದೇನು ಹಾಕ್ಲಿಕ್ಕಿಲ್ಲ, ಹಾಕದೇ ಇದ್ರೆ ಒಳ್ಳೇದು.
ಬರೀ ಮೊನೊಕ್ರಾಪ್ ಇದೆ ಒಂದೇ ಹಾಕಿದ್ರು ಒಂದು ಎಕರೆಯಲ್ಲಿ ಎಷ್ಟು ಹಾಕ್ಬೋದು?
ಇದೇ ಒಂದೇ ಹಾಕ್ಬೇಕು. ಒಂದು ಎಕರೆಯಲ್ಲಿ 600 ಗಿಡ ಹಾಕ್ಬೋದು. ಮತ್ತೆ ಇದಂದ್ರೆ ತೆಂಗಿನ ತೋಟ, ತೆಂಗಿನ ತೋಟದಲ್ಲಿ ಅಷ್ಟು ಜಾಗ ಬಿಟ್ಟು ಬಿಟ್ಟಿದ್ದೇವೆ. ಅಂದ್ರೆ ಅಷ್ಟು ಒಂದೊಂದು ತೆಂಗಿನ ಎರಡೆರಡು ಗಿಡ ವೇಸ್ಟ್ ಆಗಿ ಹೋಗಿದೆ, ಜಾಗ ಇಲ್ಲ. ಇದು ಒಂದು ತೆಂಗಿನ ಗಿಡದಿಂದ ಇನ್ನೊಂದು ತೆಂಗಿನ ಗಿಡಕ್ಕೆ 30 ಫೀಟ್ ಅಗಲ ಇದೆ. ಆದ್ದರಿಂದ ಇದರಲ್ಲಿ ಹಾಕಿದ್ರು ತೊಂದರೆ ಇಲ್ಲ, ಬಿಸಿಲು ಹೊಡೀತದೆ.
ಈಗ ನಿಮ್ಮ ಇವರು ನಟ್ಕೊಟ್ಟಿದ್ದಾರೆ ಕಂಪನಿ Royal Pepperfarm ಅಂತ, ಅವರು ಎಲ್ಲ ಬಂದು ಅವಾಗ ಅವಾಗ ನಿಮಗೆ ಮಾಹಿತಿ ಕೊಡ್ತಾರೆ, ಇಲ್ಲ ಅವರೆಲ್ಲ ನೋಡ್ಕೊಡ್ತಾರೆ?
ಮಾಹಿತಿ ಕೊಡ್ತಾರೆ, ಅವರು ಎಡೆ ಎಡೆಯಲ್ಲಿ ಬಂದು ನೋಡ್ತಾರೆ, ಏನಾದ್ರು ಕರೆದ್ರೆ ಅವರು ರೆಸ್ಪಾಂಡ್ ಮಾಡ್ತಾರೆ.
ಸರಿ ಸರಿ. ಈಗ ನೀವೇನ್ ಮಾಡ್ತೀರಾ ಈಗ ಈ ಗಿಡ?
ಈಗ ನಾನು ಗಿಡವನ್ನು ಕಟ್ಟುವುದು.
ಹಾಂ ಹಾಂ. ಇದು ನಾವು ಕಟ್ಟಲೇಬೇಕಾ ಇದು?
ಕಟ್ಟದಿದ್ದರೆ ಇದು ಕೆಳಗೆ ಬೀಳ್ತದಲ್ಲ.
ಆಗ ಇದು ನೀವು ಒಂದ್ಸಾರಿ ಕಟ್ಬಿಟ್ರೆ ಇದು ಹಬ್ಬುತ್ತದಲ್ವಾ?
ಹೌದೌದು.
ಹಾಂ ಹಾಂ. ಈಗ ನಿಮ್ಮ ಲೆಕ್ಕದಲ್ಲಿ ಇದು ಒಂದು ವರ್ಷಕ್ಕೆ ಎಷ್ಟು ಬೆಳಿಬೋದು?
ಒಂದು ವರ್ಷಕ್ಕೊಂದು 1 ಮೀಟ್ರು 2 ಮೀಟ್ರು.
ಬೆಳೀತದೆ. ಅಂದರೆ ಇವರು ಹೇಳ್ತಾರೆ 2 ವರ್ಷಕ್ಕೆಲ್ಲ ಫಸಲು ಕೊಡ್ತದೆ, ಅದು ನಿಮ್ಮ ಅನುಭವ ಆಗೇನಾ ಅದ?
ಅಲ್ಲ, ಅವರು ಹೇಳಿದರು, ಇಲ್ಲಿ ಸಾಧಾರಣ ಅವರು ಹೇಳ್ತಾರೆ.
ಹಾಂ ಹಾಂ ಹಾಂ
ಹೀಗೆ ಇರಲಿ ಅಲ್ಲ,
ಹಾಂ. ಹಾಗೆ ಕಟ್ಟಿ
ಸ್ವಲ್ಪ ಹಿಡ್ಕೊಳ್ಳಿ. ಬಿಡಿ.
ಫಸ್ಟು ನೀವು ಫಸ್ಟ್ ಇಷ್ಟು ಕಟ್ಟಿದರೆ ಸಾಕು, ಮತ್ತು ಅದ್ರ ಪಾರು ಅದು ಹಬ್ಬುತ್ತದಲ್ವಾ?
ಹೌದೌದು ಹೌದು, ಸಾಕಲ್ಲ.
ಹ್ಞೂ.
ನನ್ನ ಹೆಸರು ಟೋಮಿ ಅಂತ. ನಾನು ಬೆಳ್ತಂಗಡಿ ತಾಲೂಕಿನಲ್ಲಿ ಮೇರಿಯ ಗ್ರಾಮದಲ್ಲಿ ವಾಸಿಸುವುದು.
ಈಗ ನಿಮಗೆ ಈ ಹೊಸ ರೀತಿಯ ಕೃಷಿ ರೀತಿ ಎಲ್ಲಿಂದ ನಿಮಗೆ ಗೊತ್ತಾಗಿರೋದು?
ನಾವು ಪೇಪರ್ ಮತ್ತು ವಾಟ್ಸಪ್ ನಲ್ಲಿ ನಮ್ಮ ಮೊಬೈಲಲ್ಲಿ ನೋಡಿ ಗೊತ್ತಾಗಿದೆ. ಮತ್ತೆ ನೀವೆಲ್ಲ ಹೇಳಿ ಪುನಃ ಗೊತ್ತಾಗಿದ್ದು.
ಈ ಕಂಪನಿ ಹೆಸರು?
Royal Perform.
Pepper farm. ಇದು ಇವರು ನಿಮ್ಗೆ ಗಿಡ ನೆಟ್ಟು ಕೊಟ್ಟು ಆಮೇಲೆ ಅವರು ಹೇಳೋ ತರ ಎಲ್ಲ ಮಾಡ್ಕೊಡ್ತಾರ?
ಮಾಡಿಕೊಡ್ತಾರೆ. ಅವರು ಕರೆಯುವಾಗೆಲ್ಲ ಬರ್ತಾರೆ ಅವರು.
ಎಲ್ಲ ಮಾಡ್ಕೊಡ್ತಾರೆ. ಈ ರೀತಿಯ ಕೃಷಿಗೆ ನಿಮ್ಗೆ ಏನು ಬೆನಿಫಿಟ್ ಬರ್ತದೆ?
ಇದು ಮತ್ತು ರಬ್ಬರ್ ಮತ್ತು ಅಡಿಕೆ ಮತ್ತು ತೆಂಗಿನ ಮರಕ್ಕಿಂತ ಒಳ್ಳೆಯದು. ಇದೊಂದು 2 ವರ್ಷದಲ್ಲಿ ಕಾಯಿ ಮೆಣಸು ಕೊಯ್ಬೋದು ನಿಮಗೆ. ಹಾಕಿದ ಹಣ ಒಂದು 3-4 ವರ್ಷದಲ್ಲಿ ವಾಪಸ್ ಬರ್ಬೋದು.
ಎಷ್ಟು ವರ್ಷ ತನಕ ಇದು ನಿಮ್ಗೆ ಫಸಲ್ ತೆಗಿಬೋದು?
ಇದೊಂದು 30 ವರ್ಷ ತೆಗಿಬೋದು.
ಆಮೇಲೆ ಇದು ಇವರು ಏನ್ ಗಿಡ ಕೊಡ್ತಾ ಇರೋದು ನಿಮ್ಗೆ? ಗ್ರಾಫ್ಟ್ ಮಾಡಿರೋದು ಇಲ್ಲ ಮಾಮೂಲಿ ಗಿಡ ಕೊಡ್ತಾ ಇರೋದು?
ಅಲ್ಲ, ನಾವು ಹೇಳಿದ ಗಿಡ ಅವರು ತಂದು ಕೊಡ್ತಾರೆ.
ತಂದು ಕೊಡ್ತಾರೆ. ಈಗ ನೀವು ಹೊಸದಾಗಿ ಇನ್ನು ಹೊಸ ಜಾಗಕ್ಕೆ ಇದೇ ಕೃಷಿ ರೀತಿ ಮಾಡ್ತೀರಾ ಇಲ್ಲ ಬೇರೆ ಏನು ಮಾಡ್ತೀರಾ?
ಇನ್ನು ಸ್ವಲ್ಪ ಕೂಡ ಜಾಗ ಇದೆ, ಅದರಲ್ಲಿ ಕೂಡ ಇನ್ನೂ ಮಾಡಬೇಕು. ಇದು ಕರಿಮೆಣಸು ಗಿಡ ಒಳ್ಳೆ ಗಿಡ, ಅದನ್ನು ನಾವು ಇನ್ನೂ ಮಾಡಬೇಕು. ಅದು ಒಳ್ಳೆ ಫ್ಲವರ್ ತರ್ತದೆ.
ಪ್ರೀತಿಯ ಸಹೋದರ ಸಹೋದರಿಯರೇ, ಕೃಷಿ ವಲಯದಲ್ಲಿ ಹೊಸ ಭರವಸೆಯನ್ನು ಕೊಟ್ಟು ವಿಯೆಟ್ನಾಂ ಮಾದರಿ ಕಾಳುಮೆಣಸು ಕೃಷಿ Royal Pepperfarming ಕಂಪನಿಯವರು ಕೇರಳದಿಂದ ನಮಗೆ ಮಾಡಿಕೊಡಲಿದ್ದಾರೆ. ಇದು ಬಹಳ ಒಳ್ಳೆಯದಾಗಿ ನನಗೆ ಅನಿಸ್ತದೆ. ಈಗ ಕೃಷಿ ವಲಯದಲ್ಲಿ ಕೃಷಿಕರು ಬಹಳ ತೊಂದರೆಗಳನ್ನು ಅನುಭವಿಸುವಂಥ ಈ ಕಾಲದಲ್ಲಿ ಇಂತಹ ಮಾದರಿಯ ವಿಯೆಟ್ನಾಂ ಮಾದರಿಯ ಕಾಳುಮೆಣಸು ಕೃಷಿ ಅದು ಬಹಳ ಒಳ್ಳೆಯದಾಗ್ತದೆ. ಅದು ನಿಮಗೆ ಒಳ್ಳೆಯ ಹೆಚ್ಚಿನ ಉತ್ಪಾದನೆಗಳನ್ನು ಮತ್ತು ಅತ್ಯುತ್ತಮ ರೋಗ ನಿರೋಧಕ ಕೃಷಿ ವಿಧಾನಗಳ ಕಾರ್ಯಗಳನ್ನು ಕೂಡ ಅವರು ಹೇಳಿಕೊಡಲಿದ್ದಾರೆ. ಇದಕ್ಕೆ ಕಾಂಕ್ರೀಟ್ ಪೋಸ್ಟ್ಗಳು ಮತ್ತು ಗಿಡಗಳು ಅವರು ತಂದು ನಮಗೆ ನಟ್ಟು ಕೊಡಲಿದ್ದಾರೆ. ಇಂತಹ ರೀತಿ ನನ್ನ ಪ್ರಕಾರ ಬಹಳ ಒಳ್ಳೆಯದಾಗಿದೆ. ಇದು ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಜಾಗದಲ್ಲಿ ಅಂಥ ಕೃಷಿಯನ್ನು ಮಾಡುವುದು ಒಳ್ಳೆಯದಾಗಿದೆ ಅಂತ ನನಗೆ ಅನಿಸ್ತದೆ. ನಿಮಗೆಲ್ಲರಿಗೆ ಒಳ್ಳೆಯ ಈ ಕೃಷಿ ಒಳ್ಳೆಯ ರೀತಿಯಲ್ಲಿ ಮಾಡಲು ಬೇಕಾದಂಥ ಎಲ್ಲ ಶುಭಾಶಯಗಳನ್ನು ನಿಮಗೆ ಹಾರೈಸ್ತಾ ಇದ್ದೇನೆ.
ವಿಯೆಟ್ನಾಂ ಮಾದರಿಯ ಕರಿಮೆಣಸು ಕೃಷಿ. ನಾವು ಹತ್ತು ಹಲವಾರು ಕೃಷಿಗಳನ್ನು ರಬ್ಬರಿನಿಂದ ಪ್ರಾರಂಭಿಸಿ ಈವರೆಗೆ ಇಲ್ಲಿ ಮಾಡ್ತಾ ಬಂದಿದ್ದೇವೆ. ಹಣ್ಣು ಹಂಪಲುಗಳ ಕೃಷಿಯನ್ನು ಮಾಡ್ತಾ ಬಂದಿದ್ದೇವೆ. ವೆನಿಲಾವನ್ನು ಮಾಡಿದ್ದೇವೆ. ಆದರೆ ಈವರೆಗೆ ಎಲ್ಲವೂ ನಮಗೆ ಹಲವಾರು ರೀತಿಯಲ್ಲಿ ಎಲ್ಲ ನಾವು ಎಲ್ಲ ವಿಜಯಗಳಾಗಲಿಲ್ಲ. ಎಲ್ಲ ಒಂದು ಕಡೆ ಒಂದೊಂದು ತೊಂದರೆಗಳು ಬರ್ತಾ ಉಂಟು. ವೆನಿಲಾವನ್ನು ಬೆಳೆದು ನಾವೆಲ್ಲ ಕೈ ಸುಟ್ಟುಕೊಂಡಿದ್ದೇವೆ. ಆದರೆ ದೊಡ್ಡ ಮಾದರಿಯಲ್ಲಿ ವೆನಿಲಾ ಬೆಳೆದವರು ಇವತ್ತು ಅದನ್ನು ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಇನ್ನು ಹಣ್ಣು ಹಂಪಲುಗಳ ಬೆಳೆ ಇತ್ತೀಚೆಗೆ ಬಂದಂತಹದ್ದು. ಇದರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಣ್ಣು ಹಂಪಲನ್ನು ಬೆಳೆದರೆ ಅದನ್ನು ಮಾರ್ಕೆಟ್ ಮಾಡಬಹುದು. ಸಣ್ಣ ಪ್ರಮಾಣದಲ್ಲಿ ಮಾಡಿದರೆ ಮಾರ್ಕೆಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಇದು ಹಣ್ಣಾಗಿ ಬರುವಾಗ ಅದನ್ನು ತಕ್ಕ ಸಮಯಕ್ಕೆ ಅದನ್ನು ಕೊಯ್ದು ಅದನ್ನು ಮಾರ್ಕೆಟಿಗೆ ಹಾಕಿ ಅದನ್ನು ಮಾರಾಟ ಮಾಡದೆ ಇದ್ದರೆ ಅದು ಕೊಳೆತು ಹೋಗ್ತದೆ. ಹಣ್ಣು ಹಂಪಲುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಅದನ್ನು ತಕ್ಕ ಸಮಯಕ್ಕೆ ಮಾರ್ಕೆಟಿಗೆ ಹಾಕಿ ಅದನ್ನು ಮಾರಾಟ ಮಾಡದಿದ್ದರೆ ಅದು ಕೊಳೆತು ಹೋಗುವಂತಹ ಒಂದು ಭೀತಿ ನಮಗುಂಟು. ಆದ ಕಾರಣ ಸಣ್ಣ ಪ್ರಮಾಣದಲ್ಲಿ ಯಾರು ಅದನ್ನು ಮಾರ್ಕೆಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸಣ್ಣ ಪ್ರಮಾಣದಲ್ಲಿ ಅದನ್ನು ಖರೀದಿ ಮಾಡುವವರು ಬಹಳ ಕಡಿಮೆ. ಹಾಗಿರುವಾಗ ಈ ಹೊಸ ಮಾದರಿಯ ಈ ವಿಯೆಟ್ನಾಂ ಮಾದರಿಯಲ್ಲಿ ಬರುವಂತಹ ಈ ಕರಿಮೆಣಸು ಬೆಳೆ, ಇದರಲ್ಲಿ ನಮಗೆ ತುಂಬಾ ಅನುಕೂಲತೆಗಳು ಉಂಟು. ಒಂದು, ಇದಕ್ಕೆ ನಾವು ಸಾಂಪ್ರದಾಯಿಕವಾಗಿರುವಂತಹ ಮರಗಳಲ್ಲಿ ಬೆಳೆಯುವುದಕ್ಕಿಂತ ಕಾಂಕ್ರೀಟ್ನ ಕಂಬಗಳನ್ನು ಮಾಡಿ ಆ ಕಂಬಗಳಲ್ಲಿ ಬೆಳೆಯುವ ಕಾರಣ ಈ ಕಂಬಗಳು ದೀರ್ಘಕಾಲವಾಗಿ ಉಳಿಯುತ್ತದೆ. ಇದಕ್ಕೆ ಯಾವುದೇ ಗಾಳಿಯಿಂದ ಮರ ಹೋಗುವಂತಹದ್ದು ಅಥವಾ ಇನ್ನಿತರ ಹಾನಿಗಳು ಇದಕ್ಕೆ ಬರುವುದಿಲ್ಲ, ಮತ್ತೆ ಕೊಳೆ ರೋಗಗಳು ಬರುವುದಿಲ್ಲ. ಇದು ಏಕ ಬೆಳೆಯಾಗಿರ್ತದೆ. ಏಕ ಬೆಳೆಯಾಗಿ ಇರುವಾಗ ಅದರ ಉತ್ಪನ್ನವು ಅದೇ ರೀತಿಯಲ್ಲಿ ಒಳ್ಳೆಯ ಗುಣಮಟ್ಟವಾಗಿರುತ್ತದೆ.
ಮತ್ತು ಇದು ಒಂದು ಕಂಬದಲ್ಲಿ 2 ಗಿಡವನ್ನು ಬೆಳೆಯುವಂತಹ ಒಂದು ಸಂಪ್ರದಾಯ ಇದು. ಆ ಉತ್ತಮ ಗುಣಮಟ್ಟದ ಪನ್ನಿಯೂರು 1 ಗಿಡಗಳನ್ನು ಇವರು ತಂದು ಹಾಕಿ ಕೊಡ್ತಾರೆ. ಎಲ್ಲ ಅದರ ಎಲ್ಲ ಸಲಹೆಗಳನ್ನು ಸೂಚನೆಗಳನ್ನು ಕೊಡ್ತಾರೆ. ಎಲ್ಲ ಗಿಡಗಳನ್ನು ನಟ್ಟು ಎಲ್ಲ ಆರೈಕೆ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟು ಅವರು ಇಲ್ಲೇ ಇದ್ದುಕೊಂಡು ಮುಂದಕ್ಕೂ ಮಾಹಿತಿಯನ್ನು ಕೊಡುವವರಿದ್ದಾರೆ. ಮತ್ತು ಇದರಲ್ಲಿ ನಮಗೆ ಇರುವಂತಹ ಒಂದು ದೊಡ್ಡ ಗುಣ ಅಂದ್ರೆ, ಎಷ್ಟು ಕಾಲದವರೆಗೂ ನಾವು 2, 3, 4 ವರ್ಷಗಳ ಕಾಲದವರೆಗೆ ಸರಿಯಾಗಿ ಸಂಸ್ಕರಣೆ ಮಾಡಿದಂತಹ ಕರಿಮೆಣಸನ್ನು ನಾವು ದಾಸ್ತಾನು ಇಟ್ಟುಕೊಂಡು ಒಳ್ಳೆ ಬೆಲೆ ಬರುವಂತಹ ಸಂದರ್ಭದಲ್ಲಿ ನಾವು ಇದನ್ನು ಮಾರ್ಕೆಟ್ಗೆ ಹಾಕಿ ಆ ಲಾಭವನ್ನು ಪಡೆಯಬಹುದು. ಇದು ಹಾಳಾಗಿ ಹೋಗುವಂತಹ ಒಂದು ಸಂಶಯ ಇದರಲ್ಲಿ ಇಲ್ಲ. ಬೇರೆ ಹಲವಾರು ಬೆಳೆಗಳು ಅಡಿಕೆ ಆದರೂ ಒಂದು ವೇಳೆ 2 ವರ್ಷದ ನಾವು ದಾಸ್ತಾನು ಇಡಬಹುದೇ ವಿನಃ ಮತ್ತೆ ಅದರಲ್ಲಿ ಒಂಥರ ಹುಳ ಬಂದು ಅದು ಅಡಿಕೆ ಹಾಳಾಗಿ ಹೋಗುವಂತ ಒಂದು ಪ್ರಸಂಗ ಬರ್ತದೆ. ಆದರೆ ಕರಿಮೆಣಸನ್ನು ನಾವು 3 ವರ್ಷ 4 ವರ್ಷ ನಾವು ಧೈರ್ಯವಾಗಿ ದಾಸ್ತಾನು ಇಡಬಹುದು, ಒಳ್ಳೆ ಬೆಲೆಯನ್ನು ತೆಗೆಯಬಹುದು. ಮತ್ತು ಇದಕ್ಕೆ ನಾವು ಮಾರ್ಕೆಟ್ ಅನ್ನು ಹುಡುಕಿಕೊಂಡು ಹೋಗುವಂತ ಅವಶ್ಯಕತೆ ಇಲ್ಲ. ನಮ್ಮ ಮನೆ ಬಾಗಿಲಿಗೆ ಇದನ್ನು ಖರೀದಿದಾರರು ಬರ್ತಾ ಇರ್ತಾರೆ. ಮತ್ತು ಸಾಮಾನ್ಯ ಯಾವ ಎಲ್ಲ ಮೂಲೆಯಲ್ಲಿಯೂ ಇದಕ್ಕೆ ಖರೀದಿದಾರರು ಇರ್ತಾರೆ. ಬಾಕಿ ಬೆಳೆ ಹಾಗೆ ನಾವು ಇದನ್ನು ದೂರಕ್ಕೆ ಕೊಂಡು ಹೋಗುವಂತಹದ್ದು ಅಥವಾ ನಮ್ಮ ರಾಜ್ಯ ಬಿಟ್ಟು ಹೊರಗೆ ಕೊಂಡು ಹೋಗುವಂತಹ ಒಂದು ಪ್ರಸಂಗ ಇದರಲ್ಲಿ ಬರುವುದಿಲ್ಲ. ಹಾಗೆ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಒಮ್ಮೆಲೆ ಬೆಳೆಯುವವರು ಬಹಳ ಜಾಗೃತಿಯಾಗಿ ಬೆಳಿಬೇಕು. ಯಾಕೆಂದ್ರೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಅವರಿಗೆ ಆ ಶಕ್ತಿ ಇದ್ರೆ, ಆರ್ಥಿಕ ಶಕ್ತಿ ಇದ್ದವರು ದೊಡ್ಡ ಪ್ರಮಾಣದಲ್ಲಿ ಆರಂಭಿಸಬಹುದು. ಅಥವಾ ಸಣ್ಣ ಪ್ರಮಾಣದಲ್ಲಿ ಆರಂಭ ಮಾಡಿ ಒಂದು 10 ಕಂಬ, 10 ಕಂಬಕ್ಕೆ 3,500 ಪ್ರಕಾರ 35,000 ಇನ್ವೆಸ್ಟ್ ಮಾಡಿದ್ರೆ ಆ 10 ಕಂಬದಲ್ಲಿ ನಿಮಗೆ ಬೆಳೆಯನ್ನು ಕಂಪ್ಲೀಟ್ ಆಗಿ ನಮಗೆ ಅದನ್ನು ನಾಟಿ ಮಾಡಿ ಅದರ ಆರೈಕೆಯನ್ನು ಮಾಡಿ ನಮಗೆ ಅದನ್ನು ಬಿಟ್ಟು ಕೊಡ್ತಾರೆ. ಹಾಗಿರುವಾಗ ಸಣ್ಣ ಪ್ರಮಾಣದ ಪ್ರಾರಂಭ ಮಾಡಿ ಅದರ ಅನುಭವವನ್ನು ಪಡೆಯಿರಿ. 2 ವರ್ಷದಲ್ಲಿ ಅದು ಉತ್ಪತ್ತಿ ಪ್ರಾರಂಭ ಆಗ್ತದೆ. 2 ವರ್ಷ ಬಿಟ್ಟು 5 ವರ್ಷದಲ್ಲಿ ನಾವು ಹಾಕಿದಂತ ನಮ್ಮ ಬಂಡವಾಳ ನಮಗೆ ಅದು ವಾಪಸ್ ಬರ್ತದೆ ಎಂಬ ಧೈರ್ಯವನ್ನು ಪ್ರಾಯೋಗಿಕವಾಗಿ ನೋಡಿದವರು ನಮಗೆ ಕೊಡ್ತಾ ಇದ್ದಾರೆ. ಅದು ಬಂದೇ ಬರ್ತದೆ. ಅದರ ನಂತರ ಬರುವಂತಹದ್ದು ನಮಗೆ ಲಾಭದಾಯಕವಾಗಿ ಇರ್ತದೆ. ಅದು ಮಾತ್ರವಲ್ಲ, ನಮಗೆ ಈಗ ನಮ್ಮ ಇತರ ಬೆಳೆಗಳಿಗೆ ನಮಗೆ ದೊಡ್ಡ ಒಂದು ಹೆದರಿಕೆ ಉಂಟು. ಹಲವು ನಮ್ಮ ಅಡಿಕೆಗಾದ್ರೆ ಕೊಳರೋಗ ಜಾಸ್ತಿ ಹೋಗ್ತಾ ಉಂಟು, ನಾನಾ ರೀತಿಯ ರೋಗಗಳು ಬರ್ತಾ ಉಂಟು. ಅದಕ್ಕೆ ಈಗ ಅದಕ್ಕೆ ಎಲೆಚಿಕ್ ರೋಗ ಅಂತ ಉಂಟು, ಇನ್ನು ಹಲವು ರೋಗಗಳು ಬಾಧಿಸ್ತಾ ಇದೆ. ತೆಂಗಿನ ಮರದ ಈಗ ಇಳುವರಿ ಕಡಿಮೆ ಆಗ್ತಾ ಉಂಟು. ಹಾಗಿರುವಾಗ ಒಂದು ಬದಲಾವಣೆ ನಾವು ಯೋಚನೆ ಮಾಡ್ಬೇಕಂದ್ರೆ ಬಹಳ ಅವಶ್ಯಕತೆ ಇಂದಿನ ದಿನಗಳಲ್ಲಿ ಬಹಳ ಮುಖ್ಯ. ಅದಕ್ಕೆ ಇದೊಂದು ಬದಲಾವಣೆಗೆ ಇದು ಯಾರಿಗೂ ಮಾಡಬಹುದು. ಇದು ವೈಟ್ ಕಾಲರ್ ಆಗಿರ್ತದೆ. ಇದು ಸಾಮಾನ್ಯ ಕಲಿತ ಒಳ್ಳೆ ವಿದ್ಯಾವಂತರು ಸಮ ಮಾಡಬಹುದು, ಹುಡುಗಿಯರು ಹೆಂಗಸರು ಸಮೇತ ಇದರ ನಿರ್ವಹಣೆಯನ್ನು ಮಾಡಬಹುದು. ಒಬ್ಬ ಮನುಷ್ಯ ಇದ್ದರೆ ಒಂದು 100 ಕಂಬದಲ್ಲಿ ನಾಟಿ ಮಾಡಿಕೊಂಡು ಬೆಳೆಸಲಿಕ್ಕೆ ಕಷ್ಟ ಬರುವುದಿಲ್ಲ. ಆದ ಕಾರಣ ಇದನ್ನು ಒಂದು ಪ್ರಾಯೋಗಿಕವಾಗಿ ಆದ್ರೂ ಒಂದು 10 ಕಂಬದಲ್ಲಿ ಹಾಕುವಂತ ಒಂದು ವ್ಯವಸ್ಥೆಯನ್ನಾದ್ರೂ ಪ್ರತಿಯೊಬ್ಬರು ಮಾಡಿ ಇದರ ಪ್ರಯೋಜನ ಪಡೆಯಬೇಕು. ಆ ನಂತರ ಇದನ್ನು ವಿಕಸನಕ್ಕೆ ಹೋಗ್ಬೇಕು. ಒಮ್ಮೆಲೆ ಹೌಹಾರಿಕೊಂಡು ಸಾಲ ಮೂಲ ಮಾಡಿಕೊಂಡು ದೊಡ್ಡ ಪ್ರಮಾಣದ ಬೆಳೆಯುವಂತ ಪ್ರಸಂಗ ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲಿಕ್ಕೆ ಪ್ರಯತ್ನ ಮಾಡಬೇಡಿ. ಆದ ಕಾರಣ ಒಂದು 10 ಕಂಬಕ್ಕಾದ್ರೂ ಹಾಕಿಕೊಂಡು ನೀವು ಅದನ್ನು ಅದರ ಪ್ರಯೋಗವನ್ನು ಮಾಡಿಕೊಂಡು 2-3 ವರ್ಷದಲ್ಲಿ ಅದರ ಲಾಭವನ್ನು ಪಡೆದು ಇದನ್ನು ಪ್ರಾಯೋಗಿಕವಾಗಿ ನೋಡಿ ತಿಳಿದು ಆಮೇಲೆ ವಿಕಸನ ಮಾಡಿಕೊಳ್ಳಿ. ಹಾಗೆ ಇಂಥ ಬೆಳೆಯನ್ನು ನೀವು ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಇದನ್ನು ಒಂದು ನಿಮ್ಮ ಬೆಳೆಯಲಿಕ್ಕೆ ಪ್ರಯತ್ನ ಮಾಡಿ.